ನಮಸ್ಕಾರ ಸ್ನೇಹಿತರೆ, Siddaramaiah ನೇತೃತ್ವದ Congress ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು 2 ವರ್ಷಗಳೇ ಆಗ್ತಾ ಬರ್ತಾ ಇದೆ. ಪ್ರತಿಪಕ್ಷಗಳು ಒಂದಲ್ಲೊಂದು ಆರೋಪಗಳನ್ನ ಸರ್ಕಾರದ ಮೇಲೆ ಮಾಡ್ತಲೇ ಬರ್ತಾ ಇದ್ದಾವೆ. ಮೂಡ ಹಗರಣ, ಸಿದ್ಧಾರ್ಥ ಟ್ರಸ್ಟ್ ಹಗರಣ, ವಾಲ್ಮೀಕಿ ಹಗರಣ ಎಂದೆಲ್ಲ BJP, JDS, Congress ನ ಮೇಲೆ ಮುಗಿಬೀಳುತ್ತಲೇ ಇದೆ. Siddaramaiah ಅವರು ಕೂಡ ಪ್ರತಿಪಕ್ಷಗಳ ಕೈಗೆ ಬಾಣ ಕೊಟ್ಟು ತನ್ನ ಮೇಲೆಯೇ ದಾಳಿ ಮಾಡುವಂತಹ ಪರಿಸ್ಥಿತಿಯನ್ನ ನಿರ್ಮಿಸಿಕೊಳ್ತಾ ಇದ್ದಾರೆ. ಇಂತಹ ಒಂದು ವಿವಾದಾತ್ಮಕ ಪ್ರಕರಣ ಅಂತ ಹೇಳಿದ್ರೆ ವಕ್ಫ್ ಆಸ್ತಿ ವಿವಾದ. ರೈತರ ಸ್ವಾಧೀನದಲ್ಲಿರುವ, ಅವರು ಅನುಭವಿಸ್ತಾ ಇರುವ ಆಸ್ತಿಯ ಪಹಣಿ ದಾಖಲೆಗಳಲ್ಲಿ ವಕ್ಫ್ ಎಂದು ನಮೂದಾಗಿರುವ ವಿರುದ್ಧ ರೈತರು ಮತ್ತೆ ಪ್ರತಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈತರ ಜಮೀನುಗಳಿಗೆ ವಕ್ಫ್ ಮಂಡಳಿ ನೋಟಿಸ್ ಕೊಟ್ಟ ಮೇಲೆ Congress ವಿರುದ್ಧ ಮುಗಿಬೀಳಲು BJP, JDS ಗೆ ಹೊಸ ಅಸ್ತ್ರ ಸಿಕ್ಕಂತಾಗಿದೆ. ಅದರಲ್ಲೂ ವಕ್ಫ್ ಸಚಿವ Zameer Ahmed ಖಾನ್ ಅವರ ಮೇಲೆ ಇವರು ಸತತವಾಗಿ, BJP ಸತತವಾಗಿ ಟೀಕೆಗಳನ್ನ ಮಾಡ್ತಾ ಇದ್ದಾರೆ.
ಮಾಡಲಿ, ಸಂತೋಷ, ಹೈಲೈಟ್ ಮಾಡ್ತಾ ಇದ್ದಾರೆ. ಪಬ್ಲಿಸಿಟಿ ಸುಮ್ ಸುಮ್ ಸಿಕ್ ಕೊಡ್ತಾವ್ರಲ್ಲ ಅವರೇ. ಈಗ ಇಡೀ ದೇಶಕ್ಕೆ Zameer Ahmed ಖಾನ್ ಯಾರು ಅಂತ ತೋರಿಸ್ಕೊಡ್ತಾ ಇದ್ದಾರೆ BJP ಅವರು. ಪಬ್ಲಿಸಿಟಿ ಪುಗಟಾಗಿ ಪಬ್ಲಿಸಿಟಿ ಇರುತ್ತೆ ನಮಗೆ, ಪುಗಟಾಗೆ ಪಬ್ಲಿಸಿಟಿ ಸಿಗ್ತಾ ಇದೆ.
ಅಲ್ಲ, ಅವರು
ಈಗ ಟೋಟಲ್ ಇವ್ರು ಏನು ಮಾಡಿದ್ದಾರೆ ಗೊತ್ತಾ?
ಪರ್ಸನಲ್ ಬರ್ತದೆ, ಅವರು ರೈತರಿಗೆ ಕೂಡ ಪಾಣಿಯಲ್ಲಿ ಬಂದಿದೆ ಅಂತ.
ಈಗ ನಮ್ಗೆ ಹುಷಾರು ಮಾಡಿದ್ದಾರೆ. ಈಗ ಟೋಟಲ್ ನಾನು ಹೇಳ್ದೆಲ್ಲ 1,12,000 ಎಕರೆದಲ್ಲಿ ನಮ್ಮ ಕೈಯಲ್ಲಿರೋದೇ 23,000 ಎಕರೆ, 84,000 ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಅದರಲ್ಲಿ 90% ಮುಸಲ್ಮಾನೇ, 90% ಮುಸಲ್ಮಾನ್ಗಳೇ, 10% ಬೇರೆ ಹಿಂದೂ, ಪಾಪ ಹಿಂದೂ ಸಮಾಜದವರು ಬೇರೆ 10%.
Siddaramaiah ಅವರು ಮುಖ್ಯಮಂತ್ರಿಯಾದ ಮೊದಲ ಅವಧಿಯಲ್ಲಿಯೇ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿರುವ ವಕ್ಫ್ ಆಸ್ತಿಗಳಿಗೆ ಖಾತೆ ಮಾಡಲು ಸುತ್ತೋಲೆಯನ್ನ ಹೊರಡಿಸಲಾಗಿತ್ತು. ಪಹಣಿ ಪತ್ರದಲ್ಲಿ ವಕ್ಫ್ ಎಂಬ ಪದ ನಮೂದು ಮಾಡಲಾಗಿದೆ ಎಂಬ ವಿವಾದ ರಾಜ್ಯದಾದ್ಯಂತ ಹೆಚ್ಚುತ್ತಿರುವ ಬೆನ್ನಲ್ಲೇ ಈ ಸುತ್ತೋಲೆ ಬೆಳಕಿಗೆ ಬಂದಿದೆ. ಈ ದಾಖಲೆ the file ಕೈಯಲ್ಲಿದೆ. ಈ ಬಗ್ಗೆ ಮಾತ್ರ ಅಲ್ಲ, ಇನ್ನು ಕೆಲವು ಕುತೂಹಲಕಾರಿ ಅಂಶಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಾನು ಚರಣ್ ವರ್ನಾಡ್. ನೀವಿನ್ನು the file ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕಾ ಧರ್ಮವನ್ನು ಬೆಂಬಲಿಸಲು ದೇಣಿಗೆಯ ಮೂಲಕ the file ನ ಕೈ ಹಿಡಿಯಿರಿ. ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿರುವ 3,436 ಎಕರೆ 35 ಗುಂಟೆ ವಿಸ್ತೀರ್ಣದ ವಕ್ಫ್ ಜಮೀನಿನ ಖಾತೆ ಮಾಡುವುದಕ್ಕೆ ಸಂಬಂಧಿಸಿದಂತೆ ವಕ್ಫ್ ಖಾತೆ ಸಚಿವ Zameer Ahmed ಖಾನ್ ಅವರು ವಿಧಾನಸಭೆಗೆ 2024ರ ಜುಲೈನಲ್ಲೇ ಲಿಖಿತ ಉತ್ತರ ನೀಡಿದ್ರು. ಇದೇ ಉತ್ತರದಲ್ಲಿ 2016ರಲ್ಲಿ ಹೊರಡಿಸಿದ್ದ ಸುತ್ತೋಲೆ ಕುರಿತಾಗಿ ಮಾಹಿತಿ ನೀಡಿರುವುದು ಗೊತ್ತಾಗಿದೆ. ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ಎಷ್ಟು ಎಕರೆ ವಕ್ಫ್ ಜಮೀನ್ ಇದೆ, ಕಳೆದ 3 ವರ್ಷಗಳಿಂದ ಇಲ್ಲಿಯವರೆಗೆ ರೈತರ ಜಮೀನು ಪಹಣಿ ಕಾಲಂ ನಂಬರ್ 9 ಮತ್ತೆ 11ರಲ್ಲಿ ವಕ್ಫ್ ಮಂಡಳಿ ಎಂದು ನಮೂದಿಸಿದ ಪ್ರಕರಣಗಳು ಎಷ್ಟಿವೆ ಎಂದು ಬಸವ ಕಲ್ಯಾಣ ಶಾಸಕ ಶರಣು ಸಲಗರ್ ಅವರು 2024ರ ಜುಲೈ 15ರಂದು ಪ್ರಶ್ನೆಯೊಂದನ್ನು ಕೇಳಿದ್ರು. ಇದಕ್ಕೆ ಉತ್ತರವಾಗಿ Zameer Ahmed ಖಾನ್ ಅವರು ಬಸವ ಕಲ್ಯಾಣ ಮತಕ್ಷೇತ್ರದಲ್ಲಿ ವಕ್ಫ್ ಜಮೀನು 3436.35 ಗುಂಟೆ ಜಮೀನು ಇದೆ ಅಂತ ಹೇಳಿದ್ರು.
ನಿಮ್ಮ ಅಪ್ಪನ ಆಸ್ತಿ ಅಂತ ಹಾಕ್ಲಕ್ ಹಚ್ಚಿದೆ ಆ DCಗೆ. ಅವಾಗ ನಿಂದೇ ಸರ್ಕಾರ ಇತ್ತು. ಈಗ ಇದು ತೆಗಿಲಕ್ ಹಚ್ಚಪ್ಪ, ನೀ ಖಾಲಿ ಕೊಟ್ಟಿದ್ ನೋಟಿಸ್ ವಾಪಸ್ ತಗೋತೆ ಅಂದ್ರೆ ನಡೆಯಲ್ದು. ಇದು ಪಾಳಿದಾಗ ಏನಿತ್ತು ಅದು ತೆಗ್ದಾಕ್ ಬೆಲೆ ವಕ್ಫ್ ಬೋರ್ಡ್ ಎಂಬ ತೆಗ್ದಾಕು. ಅದ್ರ ಬಾದ್ ಮುಂದಿನ ಹೋರಾಟ ನಿಂದ್ರಿಸ್ತೇವೆ, ಇಲ್ಲ ಅಂದ್ರೆ ಇದು ತೆಗೆಸಕ ಹೋರಾಟ ಮಾಡ್ತೇವೆ.
ವಕ್ಫ್ ಆಸ್ತಿಗೆ ಖಾತೆ ಇಂದೀಕರಣ ಅಂದ್ರೆ ಅಪ್ಡೇಟ್ ಮಾಡಲು ಸೂಚನೆಯನ್ನ ನೀಡಲಾಗುತ್ತದೆ. ರೈತರ ಜಮೀನಲ್ಲಿ ಪಹಣಿಯಲ್ಲಿ ವಕ್ಫ್ ಮಂಡಳಿ ಎಂದು ನಮೂದಾಗಿದ್ದ ಪ್ರಕರಣಗಳು ಇರುವುದಿಲ್ಲ. ವಕ್ಫ್ ಆಸ್ತಿಗಳಿಗೆ ಮಾತ್ರ ಖಾತಾ ಇಂದೀಕರಣ ಮಾಡಲಾಗ್ತಾ ಇದೆ ಅಂತ ಅವರು ಉತ್ತರವನ್ನ ಕೊಟ್ಟಿದ್ರು. ಇದೇ ಉತ್ತರದಲ್ಲಿ ತನ್ವೀರ್ ಸೇಠ್ ಅವರು ವಕ್ಫ್ ಸಚಿವರಾಗಿದ್ದಾಗ ಅಂದ್ರೆ 2016ರಲ್ಲಿ ವಕ್ಫ್ ಆಸ್ತಿಗೆ ಖಾತೆ ಮಾಡಲು ಸುತ್ತೋಲೆ ಹೊರಡಿಸಿರುವುದು ಕಂಡುಬಂದಿದೆ. ವಕ್ಫ್ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಖಾತೆ ಬದಲಾವಣೆ ಆಗದೇ ಇರುವ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳು ಬಾಕಿ ಇರುವ ಕುರಿತು ಸಭೆಯಲ್ಲಿ ಚರ್ಚೆಯಾಗಿತ್ತು. ಇವುಗಳನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ಕಂದಾಯ ದಾಖಲೆಗಳಲ್ಲಿ ಖಾತೆ ಬದಲಾವಣೆ ಕುರಿತಂತೆ ತಕ್ಷಣ ಕ್ರಮ ವಹಿಸಬೇಕು ಅಂತ ಸಭೆಯಲ್ಲಿ ಸೂಚನೆಯನ್ನ ನೀಡಲಾಗಿತ್ತು ಎಂದು ಈ ಸುತ್ತೋಲೆಯಲ್ಲಿ ಹೇಳಲಾಗಿದೆ. ಹೀಗಾಗಿ ರಾಜ್ಯದ ಎಲ್ಲಾ ವಕ್ಫ್ ಅಧಿಕಾರಿಗಳು ವಕ್ಫ್ ಆಸ್ತಿ ಕುರಿತಂತೆ ಖಾತೆ ಆಗಬೇಕಾದ ಆಸ್ತಿಗಳ ಪಟ್ಟಿಗಳನ್ನ ತಕ್ಷಣವೇ ಖಾತೆ ಮಾಡಲು ಸಕ್ಷಮ ಕಂದಾಯ ಪ್ರಾಧಿಕಾರಗಳಿಗೆ ವಕ್ಫ್ ಕಾಯ್ದೆ 1995ರ ಕಾಲಂ 5ರ ಪ್ರಕಾರ ರಾಜ್ಯಪತ್ರದಲ್ಲಿ ಪ್ರಕಟಗೊಂಡಿರುವ ಅಧಿಸೂಚನೆಯ ಪ್ರತಿಗಳು ಹಾಗೂ ವಕ್ಫ್ ಎಂದು ನೋಂದಾಯಿಸಲಾಗಿರುವ ದೃಢೀಕರಣ ಪ್ರತಿಗಳನ್ನ ಲಗತ್ತಿಸಿ ವಕ್ಫ್ ಸಂಸ್ಥೆಯ ಮುಖ್ಯಸ್ಥರು ಅಥವಾ ಜಿಲ್ಲಾ ವಕ್ಫ್ ಅಧಿಕಾರಿ, ವಕ್ಫ್ ನಿರೀಕ್ಷಕರು ವಕ್ಫ್ ನಿಯಮಗಳ ಅನುಸಾರ ಖಾತೆ ಬದಲಾವಣೆಗಾಗಿ ಕಂದಾಯ ಸಕ್ಷಮ ಅಧಿಕಾರಿ ಪ್ರಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಬೇಕು ಅಂತ ನಿರ್ದೇಶನವನ್ನ ಈ ಸುತ್ತೋಲೆಯಲ್ಲಿ ನೀಡಲಾಗಿತ್ತು. ಅಲ್ಲದೆ ವಕ್ಫ್ ಸಂಸ್ಥೆಯ ಹೆಸರಿನ ಮುಂದೆ ವಕ್ಫ್ ಆಸ್ತಿ ಎಂಬುದಾಗಿ ಪಹಣಿ ಕಾಲಂ 9ರಲ್ಲಿ ನಮೂದಿಸಲು ತ್ವರಿತ ಗತಿಯಲ್ಲಿ ಕ್ರಮ ವಹಿಸಬೇಕು ಅಂತ ಸೂಚನೆಯನ್ನ ನೀಡಲಾಗಿತ್ತು. ಹಾಗೆಯೇ ವಕ್ಫ್ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಪೋಡಿ, ದುರಸ್ತಿ ಮತ್ತೆ ಹದ್ದುಬಸ್ತು ಕಾರ್ಯವನ್ನ ಸಹ ಆದ್ಯತೆ ಮೇಲೆ ಕೈಗೊಂಡು ಪೂರ್ಣಗೊಳಿಸಬೇಕು ಅಂತ ಆದೇಶವನ್ನ ನೀಡಲಾಗಿದೆ. ಈ ದಿಸೆಯಲ್ಲಿ ಲೋಪಗಳು ಕಂಡುಬಂದಲ್ಲಿ ಅದನ್ನ ಗಂಭೀರವಾಗಿ ಪರಿಗಣಿಸಿ ಶಿಸ್ತು ಕ್ರಮವನ್ನ ಸಂಬಂಧಪಟ್ಟ ಅಧಿಕಾರಿಗಳು, ನೌಕರರ ವಿರುದ್ಧ ಜರುಗಿಸಲಾಗುವುದು ಎಂದು ಎಚ್ಚರಿಕೆಯನ್ನ ಕೂಡ ಸುತ್ತೋಲೆಯ ಮೂಲಕ ನೀಡಲಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿರುವ 21,767 ವಕ್ಫ್ ಆಸ್ತಿಗಳ ಖಾತೆ ಬದಲಾವಣೆ ಮಾಡಲು 7 ತಿಂಗಳ ಹಿಂದೆಯೇ ಕಂದಾಯ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗೆ ಸೂಚನೆ ನೀಡಲಾಗಿತ್ತು. ಆಗಿನ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಸರ್ಕಾರದ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಹಾಗೂ ಅಭಿವೃದ್ಧಿ ಆಯುಕ್ತರಾಗಿದ್ದ ಸಂದರ್ಭದಲ್ಲೇ ವಕ್ಫ್ ಆಸ್ತಿ ಖಾತೆ ಬದಲಾವಣೆ ಮಾಡಲು ಕಂದಾಯ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ರಾಜೇಂದರ್ ಕುಮಾರ್ ಕಟಾರಿಯಾ ಅವರಿಗೆ 2024ರ ಏಪ್ರಿಲ್ 16ರಂದು ಪತ್ರವನ್ನ ಬರೆದಿದ್ರು. ಈ ಪತ್ರದ ಪ್ರತಿಯು the file ಕೈಯಲ್ಲಿದೆ. ರಾಜ್ಯ ಮಟ್ಟದ ವಕ್ಫ್ ಆಸ್ತಿಗಳ ಕಾರ್ಯಪಡೆಯು ಸಾಧಿಸಿರುವ ಪ್ರಗತಿಯನ್ನ ಪರಿಶೀಲನೆ ಮಾಡಲು 2024ರ ಏಪ್ರಿಲ್ 15ರಂದೇ ಸಭೆ ನಡೆಸಲಾಗಿತ್ತು. ಈ ಸಭೆಯಲ್ಲಿ ಕಂದಾಯ ಇಲಾಖೆ ಒಂದರಲ್ಲೇ 21,767 ವಕ್ಫ್ ಆಸ್ತಿಗಳ ಖಾತೆ ಬದಲಾವಣೆಯಾಗಿಲ್ಲ ಎಂಬ ಸಂಗತಿಯ ಕುರಿತು ಚರ್ಚೆಯಾಗಿತ್ತು. ಹೀಗಾಗಿ ಕಂದಾಯ ಇಲಾಖೆಯಲ್ಲಿ ಒಟ್ಟು 21,767 ವಕ್ಫ್ ಆಸ್ತಿಗಳ ಖಾತೆ ಬದಲಾವಣೆಯಾಗಬೇಕಿದ್ದು, ಈ ವಕ್ಫ್ ಆಸ್ತಿಗಳ ಮಾಹಿತಿಯನ್ನ ಭೂಮಿ ತಂತ್ರಾಂಶದಡಿಯಲ್ಲಿ ನೋಂದಾಯಿಸಬೇಕಾಗಿದೆ ಎಂದು ಶಾಲಿನಿ ರಜನೀಶ್ ರಾಜೇಂದ್ರ ಕಠಾರಿಯಾ ಅವರಿಗೆ ಪತ್ರ ಬರೆದಿದ್ರು. ಈ ಕುರಿತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಸಚಿವ Zameer Ahmed ಖಾನ್ ಅವರೊಂದಿಗೆ ಎರಡು ಇಲಾಖೆಗಳ ಅಧಿಕಾರಿಗಳು ಚರ್ಚಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಅಲ್ಲದೆ ನೋಂದಾಯಿಸಲ್ಪಡದ ಆಸ್ತಿಗಳ ವಿವರಗಳನ್ನ ಆಡಳಿತಾತ್ಮಕವಾಗಿ ಅಧಿನಿಯಮದ ಅಡಿ ತರಬೇಕು. ಕಂದಾಯ ಇಲಾಖೆಗೆ ಸಲ್ಲಿಸಿರುವ 328 ಪ್ರಸ್ತಾವನೆಗಳ ಬಗ್ಗೆ ಪರಿಶೀಲಿಸಿ ಲಭ್ಯ ಇರುವ ಸರ್ಕಾರಿ ಜಮೀನಿನಲ್ಲಿ ಕಬ್ರಸ್ತಾನ ಜಮೀನುಗಳಿಗೆ ಮಂಜೂರಾತಿ ನೀಡಬೇಕು ಹಾಗೂ ಲಭ್ಯ ಇಲ್ಲದ ಸಂದರ್ಭದಲ್ಲಿ ಕಾನೂನನುಸಾರ ಖಾಸಗಿ ಜಮೀನು ಖರೀದಿಸಿ ವಿತರಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರದಲ್ಲಿ ಸೂಚನೆಯನ್ನ ನೀಡಲಾಗಿದೆ. ಹಾಗೆ ಕರ್ನಾಟಕ ಭೂ ಕಬಳಿಕೆ ನಿಯಂತ್ರಣ ಕಾಯ್ದೆ ಹಾಗೂ ವಕ್ಫ್ ಕಾಯ್ದೆ ಕಲಂ 52A ಪ್ರಕಾರ ವಕ್ಫ್ ಆಸ್ತಿಗಳ ಭೂಮಿ ಅತಿಕ್ರಮಣವಾಗಿರುವ ವಿಷಯವನ್ನ ಇಲಾಖೆಯ ಮಾಸಿಕ ಸಭೆ ಮತ್ತು ಸಚಿವರ ಅಧ್ಯಕ್ಷತೆಯ ತ್ರೈಮಾಸಿಕ ಸಭೆಗಳಲ್ಲಿ ಕಾರ್ಯಸೂಚಿಯನ್ನಾಗಿ ಇಡಬೇಕು ಎಂದು ಪತ್ರದಲ್ಲಿ ನಿರ್ದೇಶನ ನೀಡಲಾಗಿದೆ. ರಾಜ್ಯದಲ್ಲಿ ಇಲ್ಲಿಯವರೆಗೆ ಒಟ್ಟು 3,720 ಅನಧಿಕೃತ ಒತ್ತುವರಿ ಪ್ರಕರಣಗಳು ದಾಖಲಾಗಿದ್ದಾವೆ. ಒತ್ತುವರಿ ತೆರವುಗೊಳಿಸಲು ವಕ್ಫ್ ಕಾಯ್ದೆ ಕಲಂ 54ರ ಪ್ರಕಾರ ಈಗಾಗಲೇ ಪ್ರಕರಣ ದಾಖಲು ಮಾಡಲಾಗಿದೆ. ಕರ್ನಾಟಕ ವಕ್ಫ್ ನ್ಯಾಯಾಧೀಕರಣಕ್ಕೆ ಒತ್ತುವರಿ ತೆರವು ಆದೇಶಕ್ಕಾಗಿ ಒಟ್ಟು 1,458 ಅರ್ಜಿ ಸಲ್ಲಿಕೆಯಾಗಿವೆ. ಈವರೆಗೆ ಒಟ್ಟು 319 ಎಕರೆ ಹಾಗೂ 9 ಗುಂಟೆ ಹಾಗೂ 1,28,453.9 ಚದರ ಅಡಿ ವಕ್ಫ್ ಆಸ್ತಿಯನ್ನ ಒತ್ತುವರಿದಾರರಿಂದ ತೆರವುಗೊಳಿಸಿ ಸಂಬಂಧಪಟ್ಟ ವಕ್ಫ್ ಸಂಸ್ಥೆಯ ಸ್ವಾಧೀನಕ್ಕೆ ನೀಡಲಾಗಿದೆ. ರಾಯಚೂರು ಜಿಲ್ಲೆಯೊಂದರಲ್ಲೇ 423 ಎಕರೆ 12 ಗುಂಟೆ ಮತ್ತು 89,649 ಚದರ ಅಡಿ Waqf Board ಆಸ್ತಿಯ ಅತಿಕ್ರಮಣವಾಗಿದೆ. ವಕ್ಫ್ ಆಸ್ತಿ ವಿಚಾರವಾಗಿ ಅನ್ವರ್ ಮಾಣಿಪ್ಪಾಡಿ ಅವರು ದನಿ ಎತ್ತಿದ್ರು. ಅಲ್ಲದೆ ವಕ್ಫ್ ಆಸ್ತಿ ಅತಿಕ್ರಮಣದಲ್ಲಿ 2ರಿಂದ 3 ಲಕ್ಷ ಕೋಟಿ ರೂಪಾಯಿಯ ಅಕ್ರಮ ನಡೆದಿದೆ ಎಂಬ ಆರೋಪವೂ ಕೂಡ ಕೇಳಿಬಂದಿತ್ತು. ಒಂದು ಬಾರಿ ವಕ್ಫ್ ಸ್ವತ್ತು ಎಂದು ಘೋಷಿಸಿದ ಮೇಲೆ ಅದು ಎಂದೆಂದಿಗೂ ವಕ್ಫ್ ಸ್ವತ್ತಾಗಿಯೇ ಉಳಿಯುತ್ತದೆ ಎಂದು ಸುಪ್ರೀಂ ಕೋರ್ಟ್ ಆಂಧ್ರ ಪ್ರದೇಶ ವಕ್ಫ್ ಮಂಡಳಿ ಹಾಗೂ ಇತರರ ಪ್ರಕರಣದಲ್ಲಿ ತಿಳಿಸಿತ್ತು. ಆದರೆ ಕಂದಾಯ ಇಲಾಖೆಯ ಉಪವಿಭಾಗಾಧಿಕಾರಿ, ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ವಕ್ಫ್ ಆಸ್ತಿಗಳ ವರ್ಗಾವಣೆ ಮಾಡ್ತಾ ಇದ್ರು. ಇದು ಸರ್ಕಾರದ ಗಮನಕ್ಕೂ ಬಂದಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಅವರು ಕೂಡ ವಿಧಾನಸಭೆಗೆ ಲಿಖಿತ ಉತ್ತರವನ್ನ ಕೊಟ್ಟಿದ್ರು. ಪೌರಾಡಳಿತ ನಿರ್ದೇಶನದ ಸುತ್ತೋಲೆ ಮೇರೆಗೆ 2023ರ ಆಗಸ್ಟ್ 1ರಿಂದ ಅನ್ವಯವಾಗುವಂತೆ ಸ್ಥಳೀಯ ಸಂಸ್ಥೆ ಮತ್ತು ವಕ್ಫ್ ಬೋರ್ಡ್ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಇಲಾಖೆಗಳು ಹಕ್ಕು ವರ್ಗಾವಣೆಗೆ ಕೋರಿ ಸಲ್ಲಿಸಿದ್ದಲ್ಲಿ ಮಾತ್ರ ಸಂಬಂಧಿಸಿದ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆದು ಹಕ್ಕು ವರ್ಗಾವಣೆ ಮಾಡಬೇಕು ಎಂದು ಸೂಚನೆಯನ್ನ ನೀಡಲಾಗಿದೆ ಎಂದು ಸಚಿವ ಕೃಷ್ಣ ಬೈರೇಗೌಡ ಅವರು ಸದನಕ್ಕೆ ತಿಳಿಸಿದರು. 2017ರ ವರ್ಷದ ಕೊನೆಯಲ್ಲಿ ಇತರೆ ಹಕ್ಕಿನ ಕಾಲಂಗಳ ಅಡಿಯಲ್ಲಿ 8,622 ಆಸ್ತಿಗಳನ್ನ ವಕ್ಫ್ ಆಸ್ತಿ ಎಂದು ನಮೂದಿಸಲಾಗಿತ್ತು. ಅಲ್ಲದೆ ಬಾಕಿ ಇದ್ದ ವಕ್ಫ್ ಆಸ್ತಿಗಳ ಖಾತೆ ಬದಲಾವಣೆ ಮತ್ತು ಇತರೆ ಹಕ್ಕಿನ ಕಾಲಂಗಳ ಅಡಿಯಲ್ಲಿ ವಕ್ಫ್ ಆಸ್ತಿ ಎಂದು ನಮೂದು ಮಾಡಬೇಕು ಅಂತ R Ashok ಅಧ್ಯಕ್ಷತೆಯ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಮತ್ತು JR Lobo ಅವರ ಅಧ್ಯಕ್ಷರಾಗಿದ್ದ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯು ಸಹ ಅಂದಿನ ಸರ್ಕಾರಕ್ಕೆ ನಿರ್ದೇಶನವನ್ನ ನೀಡಿತ್ತು. ಅಲ್ಪಸಂಖ್ಯಾತರ ಕಲ್ಯಾಣ, ಹಜ್ ಮತ್ತೆ ವಕ್ಫ್ ಮಂಡಳಿಯಲ್ಲಿ ನೋಂದಾಯಿತಗೊಂಡಿರುವ ವಕ್ಫ್ ಆಸ್ತಿಗಳ ಸಂರಕ್ಷಣೆ ಮತ್ತು ವಕ್ಫ್ ಆಸ್ತಿಗಳ ನಿರ್ವಹಣೆಯ ಬಗ್ಗೆ ವಿಧಾನಮಂಡಲದ ಉಭಯ ಸದನಗಳಲ್ಲಿ 2018 ಮತ್ತೆ 19ರಲ್ಲೇ ವರದಿಯನ್ನ ಮಂಡಿಸಲಾಗಿತ್ತು. ಈ ಎರಡು ವರದಿಗಳು ದಿ ಫೈಲ್ಗೆ ಲಭ್ಯವಾಗಿದ್ದಾವೆ. ಹಿಂದುಳಿದ ವರ್ಗಗಳ ಮತ್ತೆ ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಯು 2018ರ ಫೆಬ್ರವರಿಯಲ್ಲೇ ವರದಿಯನ್ನ ನೀಡಿತ್ತು. ಅದಕ್ಕೆ JR Lobo ಅಧ್ಯಕ್ಷರಾಗಿದ್ದರು. ಬೆಂಗಳೂರು ನಗರ ಜಿಲ್ಲೆ ಸೇರಿದಂತೆ ಒಟ್ಟು 30 ಜಿಲ್ಲೆಗಳಲ್ಲಿ ಕಂದಾಯ ಮತ್ತು ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ 18,405ಕ್ಕೂ ಹೆಚ್ಚು ಆಸ್ತಿಗಳನ್ನ ವಕ್ಫ್ ದಾಖಲೆ ಮಾಡಲಾಗಿದೆ ಎಂದು ಈ ಎರಡು ವರದಿಗಳು ಹೇಳಿತ್ತು. ಅದೇ ರೀತಿ ಇತರೆ ಕಾಲಂನ ಅಡಿಯಲ್ಲಿ 8,622 ಆಸ್ತಿಗಳನ್ನ ವಕ್ಫ್ ಆಸ್ತಿ ಎಂದು 2017ರ ಡಿಸೆಂಬರ್ ಅಂತ್ಯಕ್ಕೆ ದಾಖಲಿನಲ್ಲಿ ನಮೂದು ಮಾಡಲಾಗಿತ್ತು. ದಾವಣಗೆರೆ ಜಿಲ್ಲೆಯಲ್ಲಿ 500, ಚಿತ್ರದುರ್ಗದಲ್ಲಿ 384, ಬಾಗಲಕೋಟೆಯಲ್ಲಿ 395, ಬೆಳಗಾವಿಯಲ್ಲಿ 578, ಗದಗ್ನಲ್ಲಿ 525, ಉತ್ತರ ಕನ್ನಡದಲ್ಲಿ 576, ಬಳ್ಳಾರಿಯಲ್ಲಿ 542, ಬೀದರ್ನಲ್ಲಿ 429, ಕಲಬುರಗಿಯಲ್ಲಿ 2253, ಕೊಪ್ಪಳದಲ್ಲಿ 675, ರಾಯಚೂರಿನಲ್ಲಿ 1021 ಸ್ವತ್ತುಗಳನ್ನ ಇತರೆ ಕಾಲಂಗಳ ಅಡಿಯಲ್ಲಿ ವಕ್ಫ್ ಸ್ವತ್ತು ಎಂದು ನಮೂದಿಸಲಾಗಿತ್ತು. ಇದು ವರದಿಯಿಂದ ಗೊತ್ತಾಗಿದೆ. ವೀಕ್ಷಕರೇ, ಈ ಸಂಚಿಕೆಯಲ್ಲಿ ನಾನು ವಕ್ಫ್ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಅಂಶಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಈ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ, ಕುತೂಹಲಕಾರಿ ಸಂಗತಿಗಳನ್ನ ನಿಮ್ಮ ಮುಂದೆ ಇಡ್ತೇನೆ. ಅಲ್ಲಿಯವರೆಗೆ ಕಾಯ್ತಾ ಇರಿ. ನಮಸ್ಕಾರ.